ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ: PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ward, Thimmasandra, Chintamani. ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರ. ಚಿಂತಾಮಣಿಯ ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಪ್ತಗಿರಿ ಆಸ್ಪತ್ರೆ, ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ತಪಾಸಣಾ ಶಿಬಿರವನ್ನು ಚಿಂತಾಮಣಿ ನಗರದ ವಾರ್ಡ್ ನಂಬರ್ 17ರ ಚೌಡರೆಡ್ಡಿಪಾಳ್ಯದ ಬಿಸಿಎಂ ಹಾಸ್ಟೆಲ್ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಮೂತ್ರಪಿಂಡದಲ್ಲಿ ಕಲ್ಲಿನ ಸಮಸ್ಯೆ ಇರುವವರಿಗೆ ಮಾತ್ರ ತಜ್ಞ ವೈದ್ಯರ ಸಲಹೆಯ ಮೇರೆಗೆ ಶಿಬಿರದಲ್ಲಿ ಉಚಿತವಾಗಿ ECG, 2D echo scanning ಮಾಡಲಾಯಿತು. ಇನ್ನು ಬಿಪಿಎಲ್, ಹಸಿರು, ಅಂತ್ಯೋದಯ ರೇಷನ್ ಕಾರ್ಡ್ದಾರರಿಗೆ ರೋಗಿಗಳು ಹೆಚ್ಚಿನ ಚಿಕಿತ್ಸೆಗೆ ಉಚಿತವಾಗಿ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಸಹ ಸಪ್ತಗಿರಿ ಆಸ್ಪತ್ರೆ, ಬೆಂಗಳೂರಿನಲ್ಲಿ ನೀಡಲಾಗುವುದು ಎಂದು ವೈದ್ಯರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಡಿಪಿಐನ ಜಿಲ್ಲಾಧ್ಯಕ್ಷ ಅನ್ಸರ್ ಪಾಷಾ, ಜಿಲ್ಲಾ ಸಮಿತಿಯ ಸದಸ್ಯ ಮನ್ಸೂರ್ ಪಾಷಾ, ಅಬ್ದುಲ್ ರಬ್ ಸೇರಿದಂತೆ ಹಲವಾರು ಮಂದಿ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು.
ನನ್ನ ಹೆಸರು ಮನ್ಸೂರ್ ಪಾಷಾ ಅಂತ. ನಾನು ಚಿಕ್ಕಬಳ್ಳಾಪುರ ಡಿಸ್ಟಿಕ್ SDPIಯ ಜಿಲ್ಲಾ ಸದಸ್ಯರು. ಇಲ್ಲಿ ನಾವು ಚೌರಡ್ಡಿಪಾಳ್ಯ ವಾರ್ಡ್ ನಂಬರ್ 17ನಲ್ಲಿ ನಾವು ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ S ಕಡೆಯಿಂದ, SDPI ಕಡೆಯಿಂದ ನಾವು ಇಲ್ಲಿ ಏನು ಮಾಡ್ತಾ ಇದ್ದೀರಿ, ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದು ನಮ್ಮ ಮೇನ್ ಉದ್ದೇಶ ಅಂದರೆ, ಜನಗಳಿಗೆ ಇಲ್ಲಿ ಒಳ್ಳೆ ಥರ ಆದಂಥ ಒಂದು ಸೌಕರ್ಯಗಳು, ಅವರಿನ ಹೆಲ್ತ್ ಮತ್ತು ಅವರ ಆರೋಗ್ಯದಲ್ಲಿ ಒಂದು ಉನ್ನತವಾಗಿ ಡೆವಲಪ್ ಆಗಲಿ ಅನ್ನೋದು ಒಂದು ಇಂಟೆನ್ಷನಲ್ಲಿ ನಾವೇನು ಮಾಡ್ಕೊಂಡಿದ್ದೀರಿ, ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಸಪ್ತಗಿರಿ, ಇಲ್ಲಿ ಬೆಂಗಳೂರಲ್ಲಿರುವಂಥ ಸಪ್ತಗಿರಿ ಆಸ್ಪತ್ರೆಯ ಒಂದು ಸಹಾಯದೊಂದಿಗೆ ಇಲ್ಲಿ ಎಲ್ಲ ತರಹದಂಥ ಚಿಕಿತ್ಸೆಗಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಹೃದಯಾಘಾತ ಆಗಲಿ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಮತ್ತು ಮೂಳೆ ಏನಾದರೂ ಮುರಿದಿದ್ರೆ ಮೂಳೆಯ ಚಿಕಿತ್ಸೆ ಅಂತ ಕಾಯಿಲೆಗಳನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೀರಿ. ಇದೇನಾದರೂ ಇಲ್ಲಿ ಸಿಕ್ಕುವಂಥ ಒಂದು ಪ್ರಾಥಮಿಕ ಚಿಕಿತ್ಸೆ ಇಲ್ಲಿ ಸಿಗ್ತಾ ಇದೆ. ಇನ್ನು ಉನ್ನತ ಚಿಕಿತ್ಸೆಗೋಸ್ಕರ ನಾವೇನು ಮಾಡ್ತೀವಿ, ಈ ಸಪ್ತಗಿರಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದೀರಿ. ಅಲ್ಲಿ ಫೀ ಕನ್ಸೆಷನ್ ಏನಿದೆ, ಅಲ್ಲಿ ನಾವು ಆಸ್ಪತ್ರೆ ಜೊತೆಗೆ ಒಂದು ಸಹಾಯದೊಂದಿಗೆ ಮಾತಾಡಿ ಅವ್ರ ಫೀ ಕನ್ಸೆಷನ್ ರಿಲೇಟೆಡ್ ಆಗಲಿ ಮತ್ತು ಅವರ ಆರೋಗ್ಯ ರಿಲೇಟೆಡ್ ಆಗಲಿ, ಈ ಕಾರ್ಯಕ್ರಮವನ್ನು ನಾವು ಏನು ಮಾಡ್ತಾ ಇದ್ದೀರಿ, ನಾವು ಆದಷ್ಟು ಚಿಂತಾಮಣಿಯ ಜನತೆಗೆ ನಾವು ಒಂದು ನಮ್ಮ ಒಂದು ಪಾರ್ಟಿ ಕಡೆಯಿಂದ, ಏನು SDPI party ಕಡೆಯಿಂದ ಒಂದು ಆರೋಗ್ಯದಲ್ಲಿ ಒಂದು ಉತ್ತೀರ್ಣವಾಗಲಿ ಅನ್ನೋ ಒಂದು ಇಂಟೆನ್ಷನ್ಗೋಸ್ಕರ ನಾವಿಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇಲ್ಲಿ ಪ್ರಥಮ ಚಿಕಿತ್ಸೆ ಮುಗಿದ ನಂತರ ಏನಾದರೂ ಅವರ ಕಾಯಿಲೆಗಳಿಗೆ ಏನಾದರೂ ಆಪ್ರೇಷನ್ ರಿಲೇಟೆಡ್ ಏನಾದರೂ ತೀರಾ ಒಂದು ಜಾಸ್ತಿ ಏನಾದರೂ ಅವರ ಅಮೌಂಟ್ ಏನಾದರೂ ಒಂದು ಹಣದ ಏನಾದ್ರು ಜಾಸ್ತಿ ಆದರೆ ಅದಕ್ಕೆ ರಿಲೇಟೆಡ್ ಆದಂಥ ಡಾಕ್ಯುಮೆಂಟ್ಗಳು ಇನ್ನು ಇದೆ ಪ್ರಾಥಮಿಕ ಬೇಸಿಕ್ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಮತ್ತು ಏನಿದೆ ವೋಟರ್ ID ಕಾರ್ಡ್ಗಳನ್ನು ತಗೊಂಡೋಗಿ ಅಲ್ಲಿ ನೋಂದಾಯಿಸಿ ಕೆಲವೊಂದು ಸ್ಕೀಮ್ಗಳನ್ನು ಮತ್ತು ಕೆಲವೊಂದು ನಮ್ಮ ಪಾರ್ಟಿ ಕಡೆಯಿಂದ ಸಹಾಯದೊಂದಿಗೆ ಅವರ ಆಪರೇಷನ್ಸ್ ರಿಲೇಟೆಡ್, ಅವ್ರ ಚಿಕಿತ್ಸೆ ರಿಲೇಟೆಡ್ ನಾವು ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ರಿಲೇಟೆಡ್ ಆಗಿ ನಾವು ಸಹಾಯ ಮಾಡ್ತಾಯಿದ್ರಿ. ವಿತ್ ನಾವೇನಾಯ್ತು ಸಪ್ತಗಿರಿ ಒಂದು ಸಹಾಯದೊಂದಿಗೆ.
17 नंबर वार्ड है चौराडी पाल्या में जो SDPI party से आज हेल्थ कैंप अरेंजमेंट किए गए हैं। ये आने वाले दिनों में जो गरीब तबक़ात हैं, जो आप लोगों देखते होंगे हॉस्पिटल में जाने के बाद जो बड़ी बीमारी होने के बाद में 80,000, 60,000, 50,000 ऐसा होने के बाद में हमें अगर वो देख कर हमें क्या करें, आज ये फ्री हेल्थ कैंप में सोशल डेमोक्रेटिक पार्टी ऑफ इंडिया से यहाँ फ्री हेल्थ कैंप कर कर कैंप रखो ही। तो हमारा है मकसद क्या है बोले तो एक हमारा हेल्थ का कैंप देने का और दूसरा अगर जो भी बीमारियाँ, बड़ी बीमारी जो भी आती है, जो सप्तगिरी हॉस्पिटल से जो आको है यहाँ जो भी बड़ी बीमारी होती है वो बड़ी बीमारी कर हमारे रिकमेंडेशन से अब सप्तगिरी हॉस्पिटल में फ्री ट्रीटमेंट का इलाज भी करने के वास्ते हमें प्लान कर कर ही है। और जो भी इसके साथ अंजाम तो आप लोग इस भरपूर फ़ायदा उठा कर रहे, जो भी आपके हालात में ही उन्हें आकर दिखा कर ट्रीटमेंट करा कर जाएँ।